ಏನ್ ಮಾತಾಡ್ತಾ ಇದ್ದೀರಾ ಮಧು ಅವರೇ? ಕೆಲಸ ಮಾಡ್ಬೇಕಾದ್ರೆ ಕಾನ್ಶಿಯಸ್ ಆಗಿರ್ಬೇಕಲ್ವಾ? ಅಯ್ಯೋ, ಅಂತ ಇಂಪಾರ್ಟೆಂಟ್ ಫೈಲ್ ಮೇಲೆ ಅದ್ರ ಮೇಲೆ ಇಂಕ್ ಹಾಕಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ ನೀವು? ಸೀರಿಯಸ್ನೆಸ್ ಇಲ್ವಾ ನಿಮ್ಗೆ? ಇದೇನಾ ನಿಮ್ ಕೆಲಸ? ಇದೇನಾ ನಿಮ್ ಜವಾಬ್ದಾರಿ? ಇದೇನಾ ನಿಮ್ದು ಅದು? ಅದೇನಾ ನಿಮ್ದು ಇದು? ಅದೇನಾ ಇದು? ನೋಡಿ ನೋಡಿ, ಇವಾಗ ಅರ್ಜೆಂಟಾಗಿ ಆ ಡಿಸೈನ್ ಬಾಸ್ಗ್ ಬೇಕು. ಬಾಸ್ ನೋಡ್ತಾರೆ. ಇವಾಗ ಏನು ಅಂತ ಹೇಳ್ತೀರಾ? ಏನ್ ಹೇಳ್ತೀರಾ ಹೇಳಿ.
ಹಲೋ.
ಏ ಸುಮ್ನಿರಯ್ಯ, ಇವನೊಬ್ಬ. ಇಲ್ಲಿ ಬೆಂಕಿನೇ ಹತ್ತಿ ಉರಿತಿದೆ.
ಏಯ್
ಏ ಸ್ವಲ್ಪ ಸುಮ್ನಿರ, ಇಲ್ಲಿ ಕೈಕಾಲೇ ಆಡ್ತಿಲ್ಲ. ಮಧು ಅವರೇ ಹೇಳಿ ಹೇಳಿ.
ಅದೇ ಹಾ, ಕೂತ್ಕೊಳ್ಳಿ.
ಬಾಸ್ ನೀವಾ?
ಏನು ಓವರ್ ಆಕ್ಷನ್ ಮಾಡ್ತಾ ಇದೀಯಾ? ಏನ್ ಗಲಾಟೆ?
ಗಲಾಟೆ ಅಲ್ಲ ಬಾಸ್, ಮಧು ಅವ್ರು ಮಾಡಿದ ಡಿಸೈನ್ ಫೈಲ್ನ ಇವಾಗ ನೋಡ್ಬೇಕಲ್ವಾ? ಅದನ್ನ ಇವಾಗ್ಲೇ ನೋಡ್ಬೇಕಲ್ವಾ?
ವಿಷಯ ಏನಂತ ಹೇಳು.
ಆ ಡಿಸೈನ್ ಮೇಲೆ ಮಧು ಅವರು ಇಂಕ್ ಬೀಳ್ಸಿದಾರೆ ಬಾಸ್. ಎಂತ ಘೋರ, ಎಂತ ತಪ್ಪು, ಎಂತ ಅನ್ಯಾಯ. ಇವಾಗ ಡಿಸೈನ್ ಕತೆ ಏನು? ಮೊದಲೇ ಟೈಮ್ ಇಲ್ಲ, ನೀವೇಗ್ ನೋಡ್ತೀರಾ? ಎಂತ ಕಷ್ಟ, ಎಂತ ನಷ್ಟ.
ಅದ್ರಲ್ಲೇನು ಕಷ್ಟ, ಮತ್ತೆ ಡಿಸೈನ್ ಮಾಡ್ತಾಳೆ.
ಆದ್ರೆ ಟೈಮ್ ಇದೆಯಾ ಬಾಸ್?
ಆ ಪ್ರಾಜೆಕ್ಟಿಗೆ ಬೇಕಾದಷ್ಟು ಟೈಮ್ ಇದೆ.
ಓ
Sorry sir.
ಸಾರಿ ಯಾಕೆ ಅಷ್ಟು ಚಿಕ್ಕ ವಿಷಯಕ್ಕೆ? ಕೂಲಾಗಿ ಮತ್ತೆ ಮಾಡು, ಟೆನ್ಷನ್ ಮಾಡ್ಕೋಬೇಡ.
ಬಾಸ್,
ಈ ದಡ್ಡನ್ ಮಾತು ನೀನು ಕೇಳಿಸ್ಕೊಳ್ಳೇಬೇಡ.
ಅದಲ್ಲ ಬಾಸ್.
ಮಾಡಿದ್ದು ಓವರ್ ಆಕ್ಷನ್ ಸಾಕು. ಏನ್ ಮಾಡಬೇಕು ಅಂತ ಮಧುಗೆ ಚೆನ್ನಾಗಿ ಗೊತ್ತು. ಮಧು, ನೀನ್ ಕಂಟಿನ್ಯೂ ಮಾಡು.
Thank you sir.
ಹಾ.
ಹೇಗಿದೆ ಮಧು ಅವರೇ ನಮ್ಮ ಪರ್ಫಾರ್ಮೆನ್ಸು?
ನನಗೂ ಅದೇ ಆಶ್ಚರ್ಯ ಆಗ್ತಿದೆ ಆದಿ ಅವರೇ. ಬಾಸ್ ನನ್ನನ್ನ ಒಂದು ಮಾತು ಬೈಲಿಲ್ಲ, ಹೇಗೆ?
ಎಲ್ ಮೈಮೆ ಇದೆಲ್ಲ?
ಅಂದ್ರೆ?
ಎಲ್ಲಂದ್ರೆ ಎಲ್ಲೇ ಅಷ್ಟೇ.
ಅಂದ್ರೆ ಏನು?
ಓ ಬಾಸ್ಗೆ ನಿನ್ ಮೇಲೆ ಅಷ್ಟೊಂದೆಲ್ಲ ಲವ್ ಇದೆ, ನಿಮ್ಗೆ ಹೇಗೆ ಹೇಳೋದು? ಅದು ಹಂಗೆ ಮಧು ಅವರೇ, ನಿಮಗೆ ಟೆನ್ಷನ್ ಕಮ್ಮಿ ಆಯ್ತಲ್ವಾ?
ಕಮ್ಮಿ ಆಯ್ತು.
ಪ್ರೀತಿ ಒಂದು ಬಲೆಯಾಗಿ.